ಏಪ್ರಿಲ್ ಹತ್ತೊಂಬತ್ತನೆಯ ತಾರೀಕು ಲೋಕಸಭೆಗೆ ಮೊದಲ ಹಂತದ ಮತದಾನ ನಡೆಯಲಿದೆ. ಜೂನ್ ಒಂದನೆಯ ತಾರೀಕು ಏಳನೇ ಹಂತದ ಅಥವಾ ಕೊನೆಯ ಹಂತದ ಮತದಾನ ನಡೆಯಲಿದೆ. ಜೂನ್ ನಾಲ್ಕನೆಯ ತಾರೀಕು ದೇಶದ ರಾಜಕೀಯ ದಿಕ್ಕು ದೆಸೆಯನ್ನು ನಿರ್ಧರಿಸುವಂತಹ ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಲಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ಸಂದರ್ಭದಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ವಿವಿಪ್ಯಾಟ್ ಅನ್ನ ಎಣಿಕೆ ಮಾಡಬೇಕು. ಅದನ್ನು ಕೂಡ ಲೆಕ್ಕ ಹಾಕಿ ಇವಿಎಂ ನಲ್ಲಿ ಕಾಣಿಸುವಂತಹ ಮತ ಮತ್ತು ವಿವಿಪ್ಯಾಟ್ ಸ್ಲಿಪ್ ಏನಿದೆ ಅದರ ನಡುವೆ ಹೋಲಿಕೆಯನ್ನ ಮಾಡಿ ಆ ಬಳಿಕ ಫಲಿತಾಂಶವನ್ನ ಪ್ರಕಟ ಮಾಡಬೇಕು. ಆ ಸಂಬಂಧ ಚುನಾವಣಾ ಆಯೋಗಕ್ಕೆ ಆದೇಶವನ್ನ ಕೊಡಬೇಕು ಅಂತೇಳಿ ಕೋರಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗಿರುವಂತಹ ಅರ್ಜಿಯ ವಿಚಾರಣೆ ಏಪ್ರಿಲ್ ಹದಿನಾರನೆಯ ತಾರೀಕಿನಿಂದ ಆರಂಭ ಆಗಲಿದೆ. ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಮತ್ತು ದೀಪಂಕರ್ ದತ್ತ ಅವರ ಪೀಠದಲ್ಲಿ ಏಪ್ರಿಲ್ ಹದಿನಾರನೆಯ ತಾರೀಕಿನಿಂದ ವಿಚಾರಣೆ ಆರಂಭ ಆಗಲಿದೆ. ಅಂದರೆ ಮೊದಲ ಹಂತದ ಮತದಾನಕ್ಕೂ ಮೂರು ದಿನ ಮೊದಲು. A D R Association for Democratic Reforms ಏನಿದೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಸುದೀರ್ಘವಾದಂತಹ ಡೀಟೇಲ್ಡ್ ಆಗಿರುವಂತಹ ಅರ್ಜಿಯನ್ನ ಸಲ್ಲಿಸಿದೆ. ಇವಿಎಂ ನಲ್ಲಿ ಕಾಣಿಸುವಂತಹ ಮತಗಳ ಸಂಖ್ಯೆ ಮತ್ತು ಮುದ್ರಣ ಆಗುವಂತಹ ವಿವಿಪ್ಯಾಟ್ ಏನಿದೆ ಅವುಗಳನ್ನ ಹೋಲಿಕೆ ಮಾಡಿ ಅವುಗಳ ಲೆಕ್ಕ ಇವಿಎಂ ನಲ್ಲಿ ಏನು ಬಟನ್ ಒತ್ತಿದಂತಹ ಸಂದರ್ಭದಲ್ಲಿ ರಿಜಿಸ್ಟರ್ ಆಗುವಂತಹ ಮತಗಳ ನಂಬರು ಜೊತೆಗೆ ವಿವಿಪ್ಯಾಟ್ ನಂಬರು ಎರಡೂ ಕೂಡ ಹೋಲಿಕೆ ಆಗಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ಕೊಡಬೇಕು ಅಂತೇಳಿ. ಇದನ್ನು ಯಾಕೆ ಪ್ರಮುಖವಾಗಿ ಒತ್ತಾಯವನ್ನು ಮಾಡಲಾಗ್ತಿದೆ ಅಂತ ಹೇಳಿದ್ರೆ, ಶೇಕಡ ನೂರಕ್ಕೆ ನೂರರಷ್ಟು ವಿವಿಪ್ಯಾಟ್ ಅನ್ನ ಇವಿಎಂ ನ ನಂಬರ್ನ ಜೊತೆಗೆ ಇವಿಎಂ ನಲ್ಲಿ ರೆಕಾರ್ಡ್ ಆಗುವಂತಹ ವೋಟ್ನ ನಂಬರ್ನ ಜೊತೆಗೆ ಲೆಕ್ಕ ಹಾಕದೆ ಹೋದ್ರೆ ನೂರಕ್ಕೆ ನೂರರಷ್ಟು ವಿವಿಪ್ಯಾಟ್ ಮತ್ತು ಇವಿಎಂ ಮತಗಳ ಸಂಖ್ಯೆಯನ್ನ ಕೌಂಟ್ ಮಾಡಿ ಹೋಲಿಕೆ ಮಾಡಿ ನೋಡದೆ ಹೋದ್ರೆ ರಿಸಲ್ಟ್ನ ಮೇಲೆ ವೇರಿಯೇಷನ್ಸ್ ಆಗಬಹುದು. ಇವಿಎಂ ನ ಮೇಲೆ ಏನು ಸಂಶಯಗಳಿತ್ತು ಆ ಸಂಶಯಗಳು ಹಾಗೆ ಮುಂದುವರಿಯುತ್ತವೆ. ಹೀಗಾಗಿ ವಿವಿಪ್ಯಾಟ್ ಅನ್ನು ಕೂಡ ಕೌಂಟ್ ಮಾಡಬೇಕು. ಆವಾಗ ಒಂದಂತೂ ಸ್ಪಷ್ಟವಾಗುತ್ತೆ, ವಿವಿಪ್ಯಾಟ್ ಕೌಂಟ್ ಮಾಡದಂತ ಸಂದರ್ಭದಲ್ಲಿ ಹೌದು ಇವಿಎಂ ನಲ್ಲಿ ಒಂದು ಪಕ್ಷಕ್ಕೆ ಇಂಥ ಮತ ಬಿದ್ದಿದೆ ಅಂತ ಹೇಳಿದ್ರೆ ವಿವಿಪ್ಯಾಟ್ ಕೌಂಟ್ ಮಾಡಿದ ಸಂದರ್ಭದಲ್ಲೂ ಕೂಡ ಅಷ್ಟೇ ಆ ಸ್ಲಿಪ್ ಏನ್ ಬರುತ್ತೆ ಬಟನ್ ಒತ್ತಿದಂತ ಸಂದರ್ಭದಲ್ಲಿ ಪ್ರಿಂಟ್ಔಟ್ ಏನ್ ಬರುತ್ತೆ, ಸೊ ಅದು ಕೂಡ ಆ ಲೆಕ್ಕಕ್ಕೆ ಈ ಲೆಕ್ಕಕ್ಕೆ ಸಮ ಇರಬೇಕು ಎನ್ನುವಂತಹ ಆಗ್ರಹವನ್ನು ಮಾಡಿರುವ ಕಾರಣ ಏನು ಅಂತ ಹೇಳಿದ್ರೆ ಫಲಿತಾಂಶ ಜನಾಭಿಪ್ರಾಯಕ್ಕೆ ವಿರುದ್ಧ ಆಗಿರಬಾರ್ದು ಅನ್ನುವಂಥದ್ದು, ಇವಿಎಂ ದುರ್ಬಳಕೆ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ. ಬಟ್ ನವೆಂಬರ್ನಲ್ಲಿ ಇದೇ ಪೀಠದ ಎದುರು ಎ ಡಿ ಆರ್ ಅಪ್ಲಿಕೇಶನ್ ಹಾಕಿಕೊಂಡಂತಹ ಸಂದರ್ಭದಲ್ಲಿ ಒಂದು ಓರಲ್ ಅಬ್ಸರ್ವೇಷನ್ ಅನ್ನ ಸುಪ್ರೀಂ ಕೋರ್ಟ್ನ ಪೀಠ ಮಾಡಿತ್ತು. ಏನು ಅಂತ ಹೇಳಿದ್ರೆ, ಈ ಶೇಕಡ ನೂರರಷ್ಟು ವಿವಿಪ್ಯಾಟ್ ನ ಕೌಂಟಿಂಗ್ ಏನಿದೆ ಅದು ಯಾವುದೇ ದೊಡ್ಡ ಮಟ್ಟದ ಲಾಭ ಇಲ್ಲದೆ ಚುನಾವಣಾ ಆಯೋಗದ ಮೇಲೆ ಮಾಡಲಾಗ್ತಾ ಇರುವಂತಹ ಹೊರೆ ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು Supreme Court. That's very important. ಅಂದ್ರೆ ಶೇಕಡ ನೂರರಷ್ಟು ವಿವಿಪ್ಯಾಟ್ ಕೌಂಟಿಂಗ್, ಆ ಸ್ಲಿಪ್, ವೋಟಿಂಗ್ ಸ್ಲಿಪ್ ಏನಿದೆ ಅದನ್ನು ನಾವು ಕೌಂಟಿಂಗ್ ಆದೇಶ ಕೊಟ್ಟರು ಕೂಡ ಅದರಿಂದ ದೊಡ್ಡ ಮಟ್ಟದ ಲಾಭ ಆಗ್ಲಿಕ್ಕಿಲ್ವೇನೋ, ಅದರ ಬದಲಿಗೆ ಚುನಾವಣಾ ಆಯೋಗಕ್ಕೆ ಅದೊಂದು ಹೊರೆ ಆಗ್ಲಿಕ್ಕೆ ಸಾಧ್ಯ ಇದೆ ಎನ್ನುವಂತ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ಓರಲ್ಲಿ ಅಬ್ಸರ್ವ್ ಮಾಡಿತ್ತು. ಮೌಖಿಕವಾಗಿ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು. ಸೊ ಅದು ಕೂಡ very very important aspect. April ಹದಿನಾರನೆಯ ತಾರೀಕಿನಿಂದ ವಿಚಾರಣೆ ಆರಂಭ ಆಗ್ತಿರುವ ಹೊತ್ತಿನಲ್ಲಿ ಕಾರಣ ಏನು ಅಂತ ಹೇಳಿದ್ರೆ, ಚುನಾವಣಾ ಫಲಿತಾಂಶ ಜೂನ್ ನಾಲ್ಕನೆಯ ತಾರೀಕು ಪ್ರಕಟ ಆಗ್ತಿರುವ ಹಿನ್ನೆಲೆಯಲ್ಲಿ ಅದಕ್ಕಿಂತ ಮುಂಚೆಯೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಅದಾದ ಬಳಿಕ ಆದೇಶವನ್ನು ಕೊಟ್ಟರು ಕೂಡ ಏನು ದೊಡ್ಡ ಪರಿಣಾಮಗಳೇನು ಆಗ್ಲಿಕ್ಕಿಲ್ಲ ಟಿಲ್ ನೆಕ್ಸ್ಟ್ ಎಲೆಕ್ಷನ್ ಆಗೋವರೆಗೆ. ಎಕ್ಸ್ಪೆಕ್ಟ್ ಎ ಡಿ ಆರ್ ಜೊತೆಗೆ ಯಾರು ಅಪ್ಲಿಕೇಶನ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ, ಮತ್ತೆ ಒಂದು ಆಗ್ರಹ ಇರುವಂತದ್ದು ಲೋಕಸಭಾ ಚುನಾವಣೆ ಈ ಬಾರಿಯೇ ಆಗಬೇಕು ಚುನಾವಣಾ ಮತ ಎಣಿಕೆಯ ಸಂದರ್ಭದಲ್ಲಿ ಅಂತೇಳಿ ಏಪ್ರಿಲ್ ಹದಿನಾರನೆಯ ತಾರೀಕಿನಿಂದಲೇ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗ್ತಿರೋದ್ರಿಂದಾಗಿ ಬಹುಶಃ ಅದಕ್ಕಿಂತ ಜೂನ್ ನಾಲ್ಕಕ್ಕಿಂತ ಮುಂಚೆಯೇ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ರೆ ವಿ ವಿ ಪ್ಯಾಟ್ ಶೇಕಡ ನೂರರಷ್ಟು ವಿ ವಿ ಪ್ಯಾಟ್ ಅನ್ನು ಕೂಡ ಕೌಂಟ್ ಮಾಡಬೇಕೆನ್ನುವಂತ ಆದೇಶವನ್ನು ಕೊಟ್ಟರೆ ಅದನ್ನು ಜಾರಿ ಮಾಡಬೇಕಾಗತ್ತೆ ಚುನಾವಣಾ ಆಯೋಗ. ಇನ್ ಕೇಸ್ ಆಫ್ಟರ್ ಜೂನ್ ನಾಲ್ಕು ಅಂತ ಆದ್ರೆ ಈ ಚುನಾವಣೆಯ ಮೇಲೆ ಅದ್ರ ಈ ಚುನಾವಣೆಯ ಮತ ಎಣಿಕೆಯ ಮೇಲೆ ಯಾವ ಪರಿಣಾಮಗಳು ಕೂಡ ಬೀರಲ್ಲ. ಸೊ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಆರ್ಗ್ಯುಮೆಂಟ್ಗಳು ಏಪ್ರಿಲ್ ಹದಿನಾರನೆಯ ತಾರೀಕಿನಿಂದ ಶುರುವಾಗ್ತಿರುವ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಏನ್ ನಿಲುವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ನಮಗೆ ಅದು ಕಾರ್ಯ ಸಾಧುನ, ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯನಾ, ಅಥವಾ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಇನ್ನಷ್ಟು ಇನ್ಫ್ರಾಸ್ಟ್ರಕ್ಚರ್ ವ್ಯವಸ್ಥೆಗಳು ಬೇಕು, ನಮಗೆ ಇನ್ನೂ ಟೈಮ್ ಬೇಕು, ಈ ಎಲೆಕ್ಷನ್ ಅಲ್ಲಿ ಮಾಡೋಕ್ಕಾಗಲ್ಲ ಎನ್ನುವಂತಹ ವಕಾಲತನ್ನು ಒಂದು ವೇಳೆ ಚುನಾವಣಾ ಆಯೋಗ ಮುಂದಿಟ್ಟರು ಸುಪ್ರೀಂ ಕೋರ್ಟ್ ಅದನ್ನು ಕೂಡ ಪರಿಗಣಿಸಬಹುದು. So V V PAT hundred percent V V PAT ಜೊತೆಗೆ ಇ ವಿ ಎಂ ನಲ್ಲಿ ದಾಖಲಾಗಿರುವಂತಹ ಓಟುಗಳು. ಸೊ ಸುಪ್ರೀಂ ಕೋರ್ಟ್ನ ಡಿಸಿಷನ್ ಏನಿದೆ ಬಿಫೋರ್ ಇನ್ ಕೇಸ್ ಜೂನ್ ನಾಲ್ಕರ ಮೊದಲಿಗೆ ಬಂದ್ರೆ ಅದು ದೊಡ್ಡ ಮಟ್ಟದ ಪರಿಣಾಮಗಳನ್ನು ಬೀರ್ಬೋದು. ನೋಡೋಣ, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಏಪ್ರಿಲ್ ಹದಿನಾರನೇ ತಾರೀಕು ಆರಂಭ ಆಗ್ತಾ ಇದೆ.